ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಅಧ್ಯಾಯ 2, 4ನೇ ತರಗತಿ ಗಣಿತ ವಿಷಯದ ಅಧ್ಯಾಯ 2 ಸಂಖ್ಯೆಗಳು ಈ ಪಾಠದಲ್ಲಿನ ಅಭ್ಯಾಸ 2.1ರಲ್ಲಿ ಹಿಂದಿನ ಅವಧಿಯಲ್ಲಿ ನಾವೇನು ಮಾಡಿದ್ದೆವು? ಅಭ್ಯಾಸ 2.1ರಲ್ಲಿ ಪ್ರಶ್ನೆ 1 ಮತ್ತು ಪ್ರಶ್ನೆ 2ನ್ನು ಬಿಡಿಸಿದ್ದೆವು. ಈ ದಿನ ಈ ಅವಧಿಯಲ್ಲಿ ನಾವೇನು ಮಾಡೋಣ, ಮೂರನೆಯ ಪ್ರಶ್ನೆಯನ್ನು ಬಿಡಿಸೋಣ. ಅಭ್ಯಾಸ 2.1ರಲ್ಲಿ ಮೂರನೇ ಪ್ರಶ್ನೆಯನ್ನು ಬಿಡಿಸೋಣ. ಮೂರನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಈ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಪದಗಳಲ್ಲಿ ಅಂದ್ರೆ ಈ ಸಂಖ್ಯೆ ಕೊಟ್ಟಿರ್ತಾರೆ ಅವ್ರು, ಒಂದು ಸಂಖ್ಯೆ ಉದಾಹರಣೆ ಕೊಟ್ಟಾರ ನೋಡ್ರಿ, 2490. ಇದನ್ನು ನಮಗೀಗ ಓದಕ್ಕೆ ಬರ್ತದೆ. ಇದನ್ನೇನು ಮಾಡ್ಬೇಕು ನಾವು, ಅಕ್ಷರಗಳಲ್ಲಿ ಬರೀಬೇಕು. 2490 ಬರ್ತಾರಲ್ವಾ? ಅದೇ ರೀತಿ ಕೆಳಗಡೆ 4 ಕೊಟ್ಟರೆ ಆ 4 ಸಂಖ್ಯೆಗಳನ್ನು ನಾವು ಪದಗಳಲ್ಲಿ ಬರಿಬೇಕು. ನೋಡ್ರಿ, 3524, ಸರಿನಾ? ಹೀಗೆ ಈಗ ಒಂದನೇದು ನಾನು ಏನು ಮಾಡಿದ್ ನಿಮ್ಗೆ ಬರ ತೋರಿಸಿದ್ನಿ, 3524, ಹೌದಲ್ವಾ? ಅದೇ ರೀತಿ ನಾನು ಕೆಳಗಡೆ ಇರ್ತಕ್ಕಂಥ 3 ಸಂಖ್ಯೆಗಳನ್ನ ಬರೆದಿದ್ದೀನಿ ನೋಡಿ. 4967, ಹೌದಾ? ಸರಿನಾ? ನೋಡಿರಿ, ಮೂರನೇದು 8740, 8740. ಇಲ್ಲಿ ನೋಡ್ರಿ, ನಾಲ್ಕನೇದು ಕೊನೆಯದು 8001, 8001. ಈ ಒಂದು ಲೆಕ್ಕವನ್ನು ನಾವೀಗ ಮುಗೀತೀಗ. ಇನ್ನು ಮುಂದಿನ ಲೆಕ್ಕ ಏನಪ್ಪ ಅಂದ್ರೆ ನಾಲ್ಕನೇ ಲೆಕ್ಕ ಏನೈತಿ, ಈ ಚಿತ್ರಗಳಲ್ಲಿ ವ್ಯಕ್ತವಾಗಿರುವಂತಹ ಸಂಖ್ಯೆಗಳನ್ನ ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಓದು. ನೋಡ್ರಿ, ಇಲ್ಲಿ ಉದಾಹರಣೆ ಒಂದು ಕೊಟ್ಟಾರ ಅವರು. ಏನಪ್ಪ ಕಾರ್ಡ್ಸ್ ಕೊಟ್ಟಾರ ಇಲ್ಲಿ, ಒಂದು ಕೆಲವೊಂದಿಷ್ಟು ಕಾರ್ಡ್ಗಳದಾವ ಅದಾವ. ಬಿಡಿ ಸ್ಥಾನ ಇದು, ಇದು ಬಿಡಿ ಸ್ಥಾನ, ಇದು 10, ಇದು 100, ಇದು 1000 ಇದೆ ಅಲ್ವಾ? ನೋಡ್ರಿ, ಈಗ ಬಿಡಿ ಸ್ಥಾನದಲ್ಲಿ ಎಷ್ಟು ಅದಾವಲ್ಲ ಅದನ್ನು ಎಣಿಸಿ ಏನು ಮಾಡಬೇಕು, ಇಲ್ಲಿ ಬರಿ. ನೋಡಿ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟು ಸಂಖ್ಯೆಗಳಿವೆ, ಎಷ್ಟು ಕಾರ್ಡ್ಗಳಿವೆ ಅನ್ನೋದನ್ನು ಎಣಿಸಿ ಏನು ಮಾಡಬೇಕು, ಬಿಡಿ ಸ್ಥಾನದಲ್ಲಿ ಬರಿಬೇಕು. ಈಗ ಉದಾಹರಣೆಗೆ ಅವ್ರು ಬರೆದಿದ್ದಾರೆ, ಎಷ್ಟಿವೆ ಅಲ್ಲಿ 8 ಅಂತ ಬರೆದಿದ್ದಾರೆ ಅವ್ರು ಬಿಡಿ ಸ್ಥಾನದಲ್ಲಿ. ಯಾವಾಗಲೂ ನಾವು ಸಂಖ್ಯೆಗಳನ್ನ ಬರೆಯುವಾಗ ಬಿಡಿ ಸ್ಥಾನದಿಂದನೇ ಬರಿತಾ ಹೋಗಬೇಕು. ನೋಡ್ರಿ, ಬಿಡಿ ಸ್ಥಾನದಲ್ಲಿ ಎಷ್ಟಿವೆ ಸಂಖ್ಯೆಗಳು? 1, 2, 3, 4, 5, 6, 7, 8. ಅವರು ಈಗಾಗಲೇ ಬಿಡಿ ಸ್ಥಾನದಲ್ಲಿ 8 ಅಂತ ಬರೆದಿದ್ದಾರೆ, ಹೌದಾ? ಈಗ 10ರ ಸ್ಥಾನದಲ್ಲಿ ಎಷ್ಟು ಬರೆದಿದ್ದಾರೆ ಅವರು? 4 ಅಂತ ಬರೆದಿದ್ದಾರೆ. ಇಲ್ಲಿ 10ರ ಸ್ಥಾನದಲ್ಲಿ ಎಷ್ಟು ಕಾರ್ಡ್ಗಳಿವೆ ಅನ್ನೋದನ್ನು ನಾವೀಗ ನೋಡೋಣ.
1, 2, 3, 4. 4 ಇವೆ ಅಲ್ವಾ? ಹಾಗಾದರೆ ಸರಿ. ಇನ್ನು 100ರ ಸ್ಥಾನದಲ್ಲಿ ಎಷ್ಟು ಬರ್ದಿದ್ದಾರಪ್ಪ? 5. ಇಲ್ಲಿ ಕಾರ್ಡ್ಗಳು 5 ಅದಾವ, ನೋಡೋಣ ಎಷ್ಟಿದಾವು ಅನ್ನೋದನ್ನು. 1, 2, 3, 4, 5. ಎಷ್ಟು ಕಾರ್ಡ್ಗಳಿವೆ ಇವು? 5. ಅಂದರೆ 100 5 ಆದ್ರೆ 500. ಅಂದರೆ 100ರ ಸ್ಥಾನದಲ್ಲಿ ಎಷ್ಟು ಬರಿಬೇಕು ಅವರು? 5 ಅಂತ ಬರಿಬೇಕು. ಇನ್ನು 1000 ಸ್ಥಾನದಲ್ಲಿ ಎಷ್ಟು ಬರ್ದಾರ ಅವರು? 3 ಅಂತ ಬರ್ದಿದ್ದಾರೆ. ಅಂದರೆ ಇಲ್ಲಿ ಸಾವಿರದ ಕಾರ್ಡ್ ಇದು. ಈ ಸಾವಿರದಲ್ಲಿ ಎಷ್ಟು ಕಾರ್ಡ್ಗಳಿವೆ ನೋಡ್ರಿ, 1, 2, 3. ಎಷ್ಟಿವೆ ಇಲ್ಲಿ? 3 ಕಾರ್ಡ್ಗಳಿವೆ. ಹಾಗಾದರೆ ಸಾವಿರ ಸ್ಥಾನದಲ್ಲಿ 3 ಅಂತ ಬರೀಬೇಕು. ಈಗ ಅವರು ಕೊಟ್ಟಿರ್ತಕ್ಕಂಥ ಉದಾಹರಣೆ ನಿಮಗೆಲ್ಲ ಅರ್ಥ ಆಯ್ತಲ್ವಾ ವಿದ್ಯಾರ್ಥಿಗಳೇ? ಅದೇ ರೀತಿ ನಾವು ಮುಂದಿನ ಉದಾಹರಣೆಗಳನ್ನು, ಮುಂದಿನ ಲೆಕ್ಕಗಳನ್ನ ಬಿಡಿಸ್ಬೇಕು. ನೋಡಿ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ಮೊದಲನೇ ಲೆಕ್ಕವನ್ನು ನಾವೀಗ ಬಿಡಿಸೋಣ. ನೋಡ್ರಿ, ನಾ ಹೇಳಿದ್ದೀನಿ ಆಗಲೇ, ಬಿಡಿ ಕಡೆಯಿಂದ ನಾವೇನು ಮಾಡ್ತಾ ಹೋಗ್ಬೇಕು, ಬಿಡಿಸ್ತಾ ಹೋಗ್ಬೇಕು ಸಂಖ್ಯೆಗಳನ್ನ. ಇಲ್ಲಿ ಈಗಾಗಲೇ ಅವರು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ಬಿಡಿ 10, 100, 1000ದ ಒಂದು ಕಾರ್ಡ್ಗಳು ಇದಾವೆ. ಎಷ್ಟೆಷ್ಟು ಅದಾವಪ್ಪ ಬಿಡಿ ಸ್ಥಾನದಲ್ಲಿ ಅನ್ನೋದನ್ನು ನೋಡೋಣ. ಎನಿಸ್ಬೇಕು ಅವನ್ನ. 1, 2, 3, 4, 5, 6. ಬಿಡಿ ಸ್ಥಾನದಲ್ಲಿ ಎಷ್ಟು ಬರಿಬೇಕಿಲ್ಲೇ? 6. ಇನ್ನು 10ರ ಸ್ಥಾನದಲ್ಲಿ ಎಷ್ಟಿವೆ? 2. ಎಷ್ಟು? 2. 100ರ ಸ್ಥಾನದಲ್ಲಿ ಎಷ್ಟಿವೆ ನೋಡಿ ಮಕ್ಕಳೇ, ಎನಿಸಿ. 1, 2, 3. ಎಷ್ಟಿವೆ? 3. 100ರ ಸ್ಥಾನದಲ್ಲಿ 3 ಇವೆ. ಕೊನೆಯದಾಗಿ 1000 ಸ್ಥಾನದಲ್ಲಿ ಎಷ್ಟು ಕಾರ್ಡ್ಗಳಿವೆ ಮಕ್ಕಳೇ? 1. ಎಷ್ಟು? 1. ಈಗ ಇದನ್ನು ಓದಬೇಕು. 1326. ಸರಿನಾ? ಸರಿ. ಅದೇ ರೀತಿ ಮುಂದಿನ ಲೆಕ್ಕ ನೋಡಿ. ಬಿಡಿ ಸ್ಥಾನದಲ್ಲಿ ಎಷ್ಟಿವೆ ಇಲ್ಲಿ? 1, 2, 3, 4, 5, 6, 7, 8, 9. ಎಷ್ಟಿವೆ? 9. ಇನ್ನು 10ರ ಸ್ಥಾನದಲ್ಲಿ 1, 2, 3. ಎಷ್ಟು? 3. 100ರ ಸ್ಥಾನದಲ್ಲಿ 1, 2, 3, 4. ಎಷ್ಟಿವೆ? 4. ಸಾವಿರ ಸ್ಥಾನದಲ್ಲಿ ಇಲ್ಲಿ ಮತ್ತೆ ಒಂದೇ ಒಂದು ಕಾರ್ಡ್ ಇರೋದ್ರಿಂದ 1 ಅಂತ ಬರೀಬೇಕು. ಇದನ್ನು ಓದಲಿಕ್ಕೆ ಹೆಂಗೆ ಓದಬೇಕಪ್ಪ ಅಂದ್ರೆ 1439 ಅಂತ ಓದ್ತೀವಿ. ಇನ್ನು ಕೊನೆ ಲೆಕ್ಕ, ಪ್ರಶ್ನೆ 4ರಲ್ಲಿ ಕೊನೆ ಲೆಕ್ಕ ಎಷ್ಟಿದೆ ನೋಡಿ. 1, 2, 3, 4, 5, 6, 7, 8. ಎಷ್ಟಿದೆಪ್ಪ? 8. 10ರ ಸ್ಥಾನದಲ್ಲಿ 1, 2, 2. 100ರ ಸ್ಥಾನದಲ್ಲಿ 1, 2, 3, 4. ಎಷ್ಟು ಕಾರ್ಡ್ಗಳಿವೆ? 4. ಸಾವಿರ ಸ್ಥಾನದಲ್ಲಿ ಮತ್ತೆ ಒಂದೇ ಒಂದು ಕಾರ್ಡ್ ಇದೆ. 1428. ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ 4ರಲ್ಲಿ ಬರ್ತಕ್ಕಂತಹ ನಾವು 3 ಲೆಕ್ಕಗಳನ್ನು ಈಗ ಪೂರ್ಣವಾಗಿ ಮುಗಿಸಿದ್ದೇವೆ ಅಲ್ವಾ? ಸರಿ.
ನೋಡಿ ಮಕ್ಕಳೇ, ಈಗ ನಾವು ಮೂರು ಲೆಕ್ಕಗಳನ್ನು ಮುಗಿಸಿದ್ದೇವೆ. ಪ್ರಶ್ನೆ ನಾಲ್ಕನೇ ಪ್ರಶ್ನೆಯನ್ನು ಪೂರ್ಣವಾಗಿ ಮುಗಿಸಿದ್ದೇವೆ. ಇನ್ನು ಐದನೇ ಪ್ರಶ್ನೆ ಏನಿದೆಯಪ್ಪ, ಏನಿದೆ ಅಂದ್ರೆ ನೋಡ್ರಿ, ಇವುಗಳ ಮುಂದಿನ ಸಂಖ್ಯೆಯನ್ನು ಬರೀರಿ ಅಂತ ಹೇಳ್ಯಾರ ಅವ್ರು. ಈಗ ಒಂದು ಸಂಖ್ಯೆಯನ್ನು ಕೊಟ್ಟಾರ ಅವರು, ಆ ಸಂಖ್ಯೆಯ ಮುಂದಿನ ಸಂಖ್ಯೆಯನ್ನು ಬರೀಲಿಕ್ಕೆ ನಮ್ಗೆ ಸ್ಥಳವನ್ನು ಕೊಟ್ಟಾರ. ಎಷ್ಟಿದೆ ಆ ಸಂಖ್ಯೆ? 6820. ಇದರ ಮುಂದಿನ ಸಂಖ್ಯೆ ಎಷ್ಟಿರ್ತದ ಹೇಳಿ ಮಕ್ಕಳೇ? 6821. ನೋಡ್ರಿ, ಇಲ್ಲಿ ಒಂದು ಸಂಖ್ಯೆ ಹೆಚ್ಚಾಗ್ತದ. ಮುಂದಿನ ಸಂಖ್ಯೆ ಅಂದ್ರೆ 1 + 1 ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಈ ಕಡೆ ಕೂಡಿಸೋದಲ್ಲ. ನೋಡ್ರಿ, ಇಲ್ಲಿ ಉದಾಹರಣೆಗೆ ಬಿಡಿಸಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಮಕ್ಕಳೇ, ಮುಂದಿನ ಸಂಖ್ಯೆಯನ್ನು ಬರಿಬೇಕಂದ್ರೆ ನಾವು ಯಾವ ರೀತಿ ಈಗ ಒಟ್ಟು ಮುಂದಿನ ಸಂಖ್ಯೆ ಗೊತ್ತಿರಲಾರ್ದಂಥ ವಿದ್ಯಾರ್ಥಿಗಳು 6820 ಇದಕ್ಕೆ ಒಂದನ್ನು ಕೂಡಿಸಿದಾಗ ನೋಡ್ರಿ, ಇದಕ್ಕೆ ಒಂದನ್ನು ಕೂಡಿಸಿದಾಗ ಮುಂದಿನ ಸಂಖ್ಯೆ ನಮ್ಗೆ ಸಿಗ್ತದ. ಒಂದಕ್ಕೆ 1 2 8 6, 6821. ಹೌದಾ ವಿದ್ಯಾರ್ಥಿಗಳೇ? 6821. ಹೀಗೆ ಮುಂದಿನ ಸಂಖ್ಯೆ ಬರಿಬೇಕಾದ್ರೆ ಏನು ಮಾಡಬೇಕು? ಒಂದು ಸಂಖ್ಯೆಯನ್ನು ಪ್ಲಸ್ ಮಾಡ್ತಾ ಹೋಗಬೇಕು, ಕೂಡಿಸ್ತಾ ಹೋಗಬೇಕು. ಅಂದಾಗ ಮುಂದಿನ ಸಂಖ್ಯೆ ನಮಗೆ ಸಿಗುತ್ತದೆ. ಈಗ ನೋಡಿ ವಿದ್ಯಾರ್ಥಿಗಳೇ, ಮುಂದಿನ ಸಂಖ್ಯೆಯನ್ನು ಬರೀರಿ ಅಂದಾಗ ನಾವು ಎಲ್ಲ ಸಂಖ್ಯೆಗಳಿಗೆ ಒಂದೊಂದನ್ನು ಹೆಚ್ಚಿಗೆ ಕೂಡಿಸಿಕೊಂಡಾಗ ಏನಾಗುತ್ತೆ, ಆಯಾ ಸಂಖ್ಯೆಯ ಮುಂದಿನ ಸಂಖ್ಯೆ ನಮ್ಗೆ ಸಿಗುತ್ತದೆ ಅನ್ನೋದನ್ನು ನಾವೀಗ ಕಲ್ತೀವಿ. ಇಲ್ಲಿ ನೋಡ್ರಿ, ಎಲ್ಲ ಸಂಖ್ಯೆಗಳಿಗೂ ಕೂಡ ನಾವು ಮುಂದಿನ ಸಂಖ್ಯೆಯನ್ನು ಬರೆದೀವಿ. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ, ಆರನೇ ಪ್ರಶ್ನೆ ಅಂದ್ರೆ ಹಿಂದಿನ ಸಂಖ್ಯೆ ಬರೀರಿ ಅಂತಾರವ್ರು. ಈಗ ನಾವು ಮುಂದಿನ ಸಂಖ್ಯೆ ಬರ್ದೀವಿ, ಇನ್ನೇನು ಮಾಡಬೇಕು? ಇದರ ಹಿಂದ್ಗಡೆ ಸಂಖ್ಯೆ ಬೇಕು. ಇದರ ಹಿಂದಿನ ಸಂಖ್ಯೆ ಬರಿಬೇಕಂದ್ರೆ ಏನು ಮಾಡಬೇಕು? ಈ ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಕಳಿಬೇಕು. ನೋಡ್ರಿ, ನಾವು ಮುಂದಿನ ಸಂಖ್ಯೆ ಬೇಕಾದಾಗ ಏನು ಮಾಡಿದೀವಿ? ಒಂದನ್ನು ಕೂಡಿಸಿದೀವಿ. ಇಲ್ಲೇನು ಮಾಡಬೇಕು? ಒಂದನ್ನು ಕಳಿಬೇಕು. ನೋಡ್ರಿ, ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಲೆಕ್ಕ 3926 ಐತಿ. ಹಿಂದಿನ ಸಂಖ್ಯೆ ಬರೀರಿ ಅಂತ ಕೊಟ್ಟಾರ ಅವ್ರು. ಹಿಂದಿನ ಸಂಖ್ಯೆ ಏನಪ್ಪ ಅಂದ್ರೆ 3926ರಲ್ಲಿ ಒಂದನ್ನು ಕಳೆದಾಗ ನಮಗೆ ಹಿಂದಿನ ಸಂಖ್ಯೆ ಸಿಗ್ತದೆ. 6ರಲ್ಲಿ 1 ಹೋದ್ರೆ 5, ಎಷ್ಟು? 5 2 9 3, 3925. ನೋಡ್ರಿ, ಮುಂದಿನ ಸಂಖ್ಯೆ ಬೇಕಾದಾಗ ಒಂದನ್ನು ಪ್ಲಸ್ ಮಾಡ್ತೀವಿ, ಹಿಂದಿನ ಸಂಖ್ಯೆ ಬೇಕಾದಾಗ ಒಂದನ್ನು ಕಳೀತೀವಿ, ಮೈನಸ್ ಮಾಡ್ತೀವಿ. ಅಂದಾಗ ನಮ್ಗೆ ಉತ್ತರ ಸಿಗ್ತದ. ಈಗ 3925. ನೋಡಿ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ಎಲ್ಲ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ನಾನೀಗ ಬರೆದಿದ್ದೀನಿ. ನಿಮ್ಗೆ ಈಗಾಗಲೇ ತೋರಿಸಿದ ಹಾಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಒಂದನ್ನು ಮೈನಸ್ ಮಾಡಿದಾಗ ನಮಗೆ ಹಿಂದಿನ ಸಂಖ್ಯೆ ಸಿಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ, ಕೊನೆಯ ಪ್ರಶ್ನೆ 2.1ರಲ್ಲಿ, ಅಭ್ಯಾಸ 2.1ರ ಕೊನೆಯ ಪ್ರಶ್ನೆ ಏಳನೇ ಪ್ರಶ್ನೆ, ಇವುಗಳ ಮಧ್ಯದ ಸಂಖ್ಯೆಯನ್ನು ಬರೀರಿ ಅಂತ ಹೇಳ್ಯಾರ. ಎರಡು ಸಂಖ್ಯೆ ಕೊಟ್ಟಾರ, ನಡುವಿನ ಸಂಖ್ಯೆ ಬರೀರಿ ಅಂದಾರ ಅವ್ರು. ಹೆಂಗೆ ಕಂಡುಹಿಡಿಬೇಕು ಇದನ್ನು ನೋಡ್ರಿ. ನೋಡಿ ವಿದ್ಯಾರ್ಥಿಗಳೇ, ಮೊದಲನೇ ಸಂಖ್ಯೆನ ನೋಡಬೇಕು. 2769 ಐತಿ, ಹೌದಾ? ನಡುವ ಒಂದು ಸಂಖ್ಯೆ ನಾವು ಮಧ್ಯದ ಸಂಖ್ಯೆಯನ್ನು ಕಂಡುಹಿಡೀರಿ ಅಂದಾರ ಅವ್ರು. ಮಧ್ಯದ ಸಂಖ್ಯೆಯನ್ನು ಬರಿಬೇಕು ನಾವು. ಯಾವ ರೀತಿ ಅದನ್ನು ಕಂಡುಹಿಡಿಬೇಕಂದ್ರೆ ಮುಂದಿನ ಸಂಖ್ಯೆ ನೋಡಬೇಕು. 2771 ಐತಿ, ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ 27 ಐತಿ, ಇಲ್ಲಿ 27 ಐತಿ. ಅಂದ್ರೆ ಬೇಕಾಗಿರ್ತಕ್ಕಂಥದ್ದು ಯಾವ್ದಿಲ್ಲಿ? ಕೊನೆಯ ಎರಡು ಸಂಖ್ಯೆಗಳೇನಾಗ್ಯಾವ ಇಲ್ಲಿ? ಅದ್ರ ಬದಲ ಅಂದ್ರೆ ಸಂಖ್ಯೆ ಬದಲಾವಣೆ ಆಗ್ಯಾವ, ಹೌದಾ? ಬದಲಾಗ್ಯಾವ. ಬದಲಾಗ್ಯಾವ ಅಂದ್ರೆ ಏನ? ಮುಂದೆ ಹೆಚ್ಚಿಗೆ ಮಾಡ್ಕೋತಾಗ್ಯಾರ ಅವ್ರು. 69. ಈಗ ಏನು ಮಾಡ್ಬೇಕು ಅದನ್ನು ನಾವು 2727 ಇದ್ದಂಗೆ ಬರಿಬೇಕು. 69ರ ನಂತರ ಸಂಖ್ಯೆ ಯಾವುದು? 70. 70ರ ನಂತರ ಸಂಖ್ಯೆ 71, ಹೌದಾ? ನಾವು ಬಿಡಿ ಸ್ಥಾನದಿಂದ ಸಂಖ್ಯೆನ ನೋಡ್ಕೊಂತ ಬಂದಾಗ ಏನಾಗುತ್ತಾ? ಮಧ್ಯದ ಸಂಖ್ಯೆಯನ್ನು ನಾವು ಈಸಿಯಾಗಿ ಕಂಡುಹಿಡಿಬಹುದು, ಹೌದಾ? ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿಯೂ ಕೂಡ ಎರಡನೇ ಸಂಖ್ಯೆನೂ ಕೂಡ 54 54 ಇದೆ. ಇಲ್ಲೇನಾಗಬೇಕು? 90ರ ನಂತರ ಸಂಖ್ಯೆ 91, 92. ಇಲ್ಲಿ 3999, ಇದಕ್ಕೆ ಒಂದನ್ನು ಕೂಡಿಸಿದಾಗ ಮುಂದಿನ ಸಂಖ್ಯೆ ಬರುತ್ತೆ ಅಂತ ಹೇಳಿದ್ದೀನಿ ನಾನು, ಹೌದಾ? ಆಗ ಏನಾಗುತ್ತೆ? ನಮಗೆ ಮಧ್ಯದ ಸಂಖ್ಯೆ ಈಸಿಯಾಗಿ ಸಿಗ್ತದೆ. ಈ ರೀತಿಯಾಗಿ ನಾವು ಅಭ್ಯಾಸ 2.1ನ್ನು ನಾವು ಸಂಪೂರ್ಣವಾಗಿ ಮುಗೀತು. ಈಗ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ please subscribe our channel and share more videos and please press bell icon for more videos. Thank you one and all.